ಕರ್ನಾಟಕ ಪತ್ರಕರ್ತರ ಸಂಘಕ್ಕೆ ನೂತನ ಪದಾಧಿಕಾರಿಗಳ ಅವಿರೋಧ ಆಯ್ಕೆ. ಬಳ್ಳಾರಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿರುವ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ್ದ ಕರ್ನಾಟಕ ಪತ್ರಕರ್ತರ ಸಂಘದ ಸದಸ್ಯರ ಸಾಮಾನ್ಯ ಸಭೆಯಲ್ಲಿ ಕರ್ನಾಟಕ ಪತ್ರಕರ್ತರ ಸಂಘ ಬಳ್ಳಾರಿ ಜಿಲ್ಲಾ ಘಟಕಕ್ಕೆ ನೂತನ ಪದಾಧಿಕಾರಿಗಳನ್ನು ಅವಿರೋಧವಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಸಂಘದ ಜಿಲ್ಲಾ ಘಟಕ ನೂತನ ಜಿಲ್ಲಾಧ್ಯಕ್ಷರಾಗಿ ಜಾಗೃತಿ ಕಿರಣ ಪತ್ರಿಕೆಯ ಸಂಪಾದಕ ಯಾಳ್ಪಿ ವಲಿಬಾಷಾ ಅವರನ್ನ ಆಯ್ಕೆ ಮಾಡಲಾಯಿತು. ಅದರಂತೆ ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ಸುವರ್ಣ ಟೈಮ್ಸ್ ಆಫ್ ಕರ್ನಾಟಕ ಪತ್ರಿಕೆ ಹಿರಿಯ ವರದಿಗಾರ ಕೆ ಬಂಜಾರಪ್ಪ, ಹೊಸಪೇಟೆ ಟೈಮ್ಸ್ ಪತ್ರಿಕೆಯ ವರದಿಗಾರ ಡಾಕ್ಟರ್ ಗಿರೀಶ್ ಕುಮಾರ್ ಗೌಡ, ಕುರುಗೋಡಿನ ವಿಜಯ ಕರ್ನಾಟಕ ಪತ್ರಿಕೆಯ ವೀರಭದ್ರ ಗೌಡರನ್ನ ಆಯ್ಕೆ ಮಾಡಲಾಯಿತು. ಇನ್ನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ತುಂಗಭದ್ರಾ ಪತ್ರಿಕೆಯ ಜಿಲ್ಲಾ ವರದಿಗಾರ ದುರ್ಗೇಶ್ ಯಾದವ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಕಾರ್ಯದರ್ಶಿಗಳಾಗಿ ಲುಕ್ಮಾನ್, ವಿನೋದ್ ಚವ್ಹಾಣ್, ಸಿದ್ದಿಕಿ ಆಯ್ಕೆಯಾದರು. ಜಿಲ್ಲಾ ಖಜಾಂಚಿಯಾಗಿ ಸಮರ್ಥವಾಣಿ ಪತ್ರಿಕೆಯ ವರದಿಗಾರ ಪಂಪನಗೌಡ ಆಯ್ಕೆಯಾದರೆ, ಅತ್ತ ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ರಾಕೇಶ್, ಸುನೀಲ್, ಹೇಮಂತ್, ಸಂಡೂರಿನ ಕುಮಾರಸ್ವಾಮಿ, ವಿಶಾಲಾಂಧ್ರ ಪತ್ರಿಕೆಯ ಮರಿಸ್ವಾಮಿ, ಬಳ್ಳಾರಿ ವಾಣಿಯ ಪ್ರಸಾದ್, ಬಾಬು, ಲಕ್ಷ್ಮಣ್, ತುಪ್ಪದ ಮಂಜುನಾಥ್ ಸೇರಿದಂತೆ ಇತರರು ಸರ್ವಾನುಮತದಿಂದ ಆಯ್ಕೆಯಾದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಕಂಪ್ಲಿ, ಕುರುಗೋಡು, ಸಿರುಗುಪ್ಪ, ಸಂಡೂರು ತಾಲೂಕಿನ ವರದಿಗಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ಯಾಳ್ಪಿ ವಲಿಬಾಷಾರವರು ಮಾತನಾಡಿ, ಜಿಲ್ಲೆಯ ಎಲ್ಲ ತಾಲೂಕಿನಲ್ಲಿ ಸಂಘಟನೆಯನ್ನ ಬಲಪಡಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನ ಮಾಡುವುದಾಗಿ ತಿಳಿಸಿದರಲ್ಲ. ಪತ್ರಕರ್ತರ ಸಮಸ್ಯೆಗಳಿಗೆ ಸ್ಪಂದಿಸಿ ಪತ್ರಕರ್ತರ ಸಮಸ್ಯೆಗಳ ವಿರುದ್ಧ ಹೋರಾಡಲು ತಾವೆಲ್ಲರೂ ಕೈ ಬಲಪಡಿಸಬೇಕು ಎಂದು ತಿಳಿಸಿದರು. ಅಲ್ಲದೆ ಜಿಲ್ಲೆಯ ಯಾವುದೇ ತಾಲೂಕಿನಲ್ಲಿ ಪತ್ರಕರ್ತರ ಭವನವಿಲ್ಲ, ಪ್ರತಿ ತಾಲೂಕಿನಲ್ಲಿ ಪತ್ರಕರ್ತರ ಭವನ ನಿರ್ಮಾಣಕ್ಕೆ ಶ್ರಮಿಸುವುದಾಗಿ ಈ ವೇಳೆ ತಿಳಿಸಿದರು. ಇನ್ನು ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನ ಬಳ್ಳಾರಿ ನಗರದಲ್ಲಿ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗುವುದು. ಶೀಘ್ರವೇ ರಾಜ್ಯಾಧ್ಯಕ್ಷ ಬಳಿ ಚರ್ಚಿಸಿ ದಿನಾಂಕ ಘೋಷಿಸಲಾಗುವುದೆಂದು ತಿಳಿಸಿದರು.
ಕರ್ನಾಟಕ ಪತ್ರಕರ್ತರ ಸಂಘದ ಇವತ್ತು ಏನು ಜಿಲ್ಲಾ ಮಟ್ಟದ ಒಂದು ಎಲ್ಲ ಪತ್ರಕರ್ತರು ಸೇರಿ ಒಂದು ಮೀಟಿಂಗನ್ನು ಆಯೋಜನೆ ಮಾಡಿ, ಇವತ್ತೇನು ಆ ಮೀಟಿಂಗಲ್ಲಿ ಎಲ್ಲರೂ ಕೂಡ ಒಮ್ಮತದ ಅಭಿಪ್ರಾಯದಿಂದ ನನ್ನನ್ನೇನು ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಜಿಲ್ಲೆಯ ಎಲ್ಲ ಪತ್ರಕರ್ತರಿಗೆ ನಾನು ಅಭಿನಂದನೆಯನ್ನು ತಿಳಿಸ್ತೇನೆ. ಅದರ ಜೊತೆಗೆ ಕರ್ನಾಟಕ ಪತ್ರಕರ್ತರ ಅಸೋಸಿಯೇಷನ್ ಏನಿದೆಯಲ್ಲ, ಇದು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಇತಿಹಾಸ ಇರತಕ್ಕಂಥ ಅಸೋಸಿಯೇಷನ್ನನ್ನು ಇವತ್ತು ನಾವು ಬಳ್ಳಾರಿಯಲ್ಲಿ ಆರಂಭ ಮಾಡಿದ್ದೀವಿ. ಈ ಅಸೋಸಿಯೇಷನಲ್ಲಿ ಐವತ್ತರಿಂದ ಅರವತ್ತು ಜನ ಮೆಂಬರ್ಸ್ ಈಗಾಗಲೇ ಆಲ್ರೆಡಿ ಆಗಿದ್ದಾರೆ. ಬಳ್ಳಾರಿ ಜಿಲ್ಲೆಯ ಪ್ರತಿಯೊಂದು ತಾಲೂಕಿನಲ್ಲಿ ಕೂಡ ಇವತ್ತೆಲ್ಲ ಪತ್ರಕರ್ತರು ಈ ಒಂದು ಅಸೋಸಿಯೇಷನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಹಾಗಾಗಿ ಇವತ್ತು ಆರಂಭ ಆಗಿರ್ತಕ್ಕಂಥ ಸಂಘಟನೆ ಜಿಲ್ಲೆಯಲ್ಲಿ ಬಲಿಷ್ಠವಾಗಿ ಈ ಒಂದು ಅಸೋಸಿಯೇಷನನ್ನು ಕಟ್ಟಿ ಬೆಳೆಸಲಿಕ್ಕೋಸ್ಕರ ನಮ್ಮ ಎಲ್ಲ ಮೆಂಬರ್ಸನ್ನ ಸಹಕಾರ ಬೆಂಬಲವನ್ನು ತಗೊಂಡು ಜಿಲ್ಲೆಯಲ್ಲಿ ಪತ್ರಕರ್ತರ ಏನೇ ಪ್ರಾಬ್ಲಮ್ಸ್ ಇರಲಿ ಎಲ್ಲವನ್ನು ಕೂಡ ಸ್ಪಂದಿಸಿ ಅವ್ರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾನು ಹೋಗ್ತೇನೆ ಅಂತಕ್ಕಂಥ ಭರವಸೆಯನ್ನು ಹೇಳ್ತಾ, ಬಟ್ ಬಳ್ಳಾರಿ ಜಿಲ್ಲೆಯಲ್ಲಿ ಈಗಿರ್ತಕ್ಕಂಥ ಪತ್ರಕರ್ತರಲ್ಲಿ ಕೂಡ ಭಾಳಷ್ಟು ಜನ ನಮಗೆ ಬೇಸರ ಆಗ್ತಕ್ಕಂಥದ್ದು ಏನಂದರೆ, ನಾವು ಸಮಾಜದಲ್ಲಿ ನಡೀತಕ್ಕಂಥ ಅಂಕು ಡೊಂಕುಗಳನ್ನು ತಿದ್ದತಕ್ಕಂಥ ಕೆಲಸ ಮಾಡೋರು. ಬಟ್ ಪತ್ರಕರ್ತರ ಮಧ್ಯೆನೇ ಜಾತಿ ಅಂತಕ್ಕಂಥ ವಿಷಬೀಜ ಏನಿದೆಯಲ್ಲ, ಇದು ವಿಪರೀತ ಬೆಳೀತಾ ಇದೆ. ಬಟ್ ನಮಗೆ ನೋವಾಗ್ತಕ್ಕಂಥದ್ದು ಏನಂದರೆ, ಪತ್ರಕಾ ವೃತ್ತಿನಲ್ಲಿರ್ತಕ್ಕಂಥ ಬೆರಳೆಣಿಕೆಯಷ್ಟು ಪತ್ರಕರ್ತರಲ್ಲೇ ಜಾತೀಯತೆ ಅಂತಕ್ಕಂಥ ಏನು ಇದಿದೆಯಲ್ಲ ಬೇರು, ಅದು ನಮಗೆ ಕಟ್ಕೊಳ್ಳೋಕ್ಕಾಗ್ತಾಯಿಲ್ಲ. ಹಾಗಾಗಿ ಸಂಘಟನೆಯನ್ನು ಜಾತಿಯನ್ನು ಮೀರಿ ಬಟ್ ಎಲ್ಲರೂ ಸೇರಿ ಒಗ್ಗಟ್ಟಿಂದ ಮಾಡಬೇಕು ಅಂತಕ್ಕಂಥ ಜಾತ್ಯತೀತ ಮನೋಭಾವದಿಂದ ಈ ಅಸೋಸಿಯೇಷನನ್ನು ನಾವು ಇವತ್ತು ಆರಂಭ ಮಾಡಿದ್ದೀವಿ. ಜಿಲ್ಲೆಯಲ್ಲಿ ಎಲ್ಲ ಪತ್ರಕರ್ತರನ್ನ ಒಗ್ಗೂಡಿಸ್ಕೊಂಡು, ದೊಡ್ಡ ಪತ್ರಿಕೆ ಸ್ಮಾಲ್ ಪತ್ರಿಕೆ ಅಂತಕ್ಕಂಥದ್ದಲ್ಲ, ನಮ್ಮ ಸಂಘಟನೆಯಲ್ಲಿ ಎಲ್ಲರೂ ಕೂಡ ಮೆಂಬರ್ಸ್ ಆಗಿದ್ದಾರೆ. ಮುಂದಿನ ವಾರ ಐದನೇ ತಾರೀಕಿಗೆ ನಾವು ಈ ಅಸೋಸಿಯೇಷನ್ನ ಎಲ್ಲ ಪದಾಧಿಕಾರಿಗಳು, ಇವತ್ತೇನು ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಬಳ್ಳಾರಿಯಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡಿ, ಬಳ್ಳಾರಿಯಲ್ಲಿ ಒಂದು ಇಡೀ ಕರ್ನಾಟಕದಲ್ಲಿ ಬಳ್ಳಾರಿ ಜಿಲ್ಲಾ ಘಟಕ ಮಾದರಿಯಾಗಿ ನಾವು ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಬಟ್ ಇಲ್ಲಿ ವೃತ್ತಿ ವೈಷಮ್ಯಗಳು ಭಾಳ. ನಮ್ಮ ಬಳ್ಳಾರಿನಲ್ಲಿ ಹೇಗಿದೆ ಅಂದರೆ, ಯಾರ್ದಾದರೂ ವರದಿಗಾರಿಕೆ ವಿಚಾರ ಆಗಿರಬಹುದು, ಯಾರಾದರೂ ಬೆಳೀತಾರೆ ಅಂತಕ್ಕಂಥದ್ದಾದರೆ ಹೊಸ ಹುಡುಗರಿಗೆ ಸ್ಕೋಪ್ ಕೊಡ್ತಕ್ಕಂಥ ಕೆಲಸವನ್ನು ಇಲ್ಲಿರ್ತಕ್ಕಂಥವ್ರು ಮಾಡಲ್ಲ. ಇದು ನಮಗೆ ಭಾಳ ಬೇಸರದ ಸಂಗತಿ. ಹಾಗಾಗಿ ನಾವೆಲ್ಲ ಯುವಕರನ್ನ ಒಗ್ಗೂಡಿಸ್ಕೊಂಡು ಸಮಾಜದಲ್ಲಿರ್ತಕ್ಕಂಥ ಅಂಕು ಡೊಂಕುಗಳನ್ನು ತಿದ್ದತಕ್ಕಂಥ ಕೆಲಸವನ್ನು ಮಾಡಿ, ಪತ್ರಕರ್ತರಿಗೆ ಏನೇ ಪ್ರಾಬ್ಲಮ್ಸ್ ಬರಲಿ ಈ ಅಸೋಸಿಯೇಷನ್ ಮುಖಾಂತರ ಅವ್ರಿಗೆ ಈಡೇರಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಈ ಅಸೋಸಿಯೇಷನನ್ನು ಬಳ್ಳಾರಿಯಲ್ಲಿ ಗಟ್ಟಿಯಾಗಿ ಬೇರೂರ್ತಕ್ಕಂಥ ಕೆಲಸವನ್ನು ಮಾಡಿ ಈ ಸಂಘಟನೆಯ ಬಾವುಟವನ್ನು ಬಳ್ಳಾರಿ ಜಿಲ್ಲೆಯಲ್ಲಿ ಹಾರಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮಾ ಎಲ್ಲರೂ ನನ್ನನ್ನೇನು ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ಪತ್ರಕರ್ತರಿಗೆ ನಾನು ಋಣಿಯಾಗಿರ್ತೇನೆ. ನಿಮ್ಮ ಪರವಾಗಿ ನಾನು ಕೆಲಸ ಮಾಡ್ತೇನೆ. ನಿಮ್ಮ ಏನೇ ಸಮಸ್ಯೆಗಳಿರಲಿ ನಮ್ಮ ಗಮನಕ್ಕೆ ತೊಗೊಂಬರ್ರಿ. ಜಿಲ್ಲಾದ್ಯಂತ ಪ್ರತಿ ತಾಲೂಕಿಗೆ ಪ್ರವಾಸ ಮಾಡಿ ತಾಲೂಕುಗಳಲ್ಲಿ ಕೂಡ ಪತ್ರಕರ್ತರನ್ನ ಒಗ್ಗೂಡಿಸಿ ಬಲಿಷ್ಠವಾದ ಅಸೋಸಿಯೇಷನನ್ನು ಕಟ್ಟಲಿಕ್ಕೆ ನಾವೆಲ್ಲರೂ ಕೂಡ ಜೊತೆಯಾಗಿ ವರ್ಕ್ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಈ ಸಂದರ್ಭದಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ. ಬಳ್ಳಾರಿ ಜಿಲ್ಲೆಯ ಎಲ್ಲ ಪತ್ರಕರ್ತರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇನೆ.